ನಮಸ್ಕಾರ ವಿದ್ಯಾರ್ಥಿಗಳೇ ಮತ್ತು ಅಭ ಅಭ್ಯರ್ಥಿಗಳಿಗೆ ಸ್ವಾಗತ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವತಿಯಿಂದ ಯಾರೆಲ್ಲ ಅಭ್ಯರ್ಥಿಗಳು ಆ, ಈ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಒ ಬಿ ಸಿಗಳಲ್ಲಿ ಬರ್ತೀರಾ, ಅಂಥವ್ರುಗಳಿಗೆ ವಸತಿ ಶಾಲೆಗಳಲ್ಲಿ ಅಡ್ಮಿಷನ್ ಪಡ್ ಫ್ರೀಯಾಗಿ ಊಟ ವಸತಿ ಶಾಲೆಗಳಲ್ಲಿ ಅಡ್ಮಿಷನ್, ಮೌಲಾನಾ ಆಜಾದ್ ವಸತಿ ಶಾಲೆಗಳ ಅಡ್ಮಿಷನ್ ಪಡ್ಕೋಬೇಕು ಅಂತಂದರೆ ಅದಕ್ಕೆ ಸಂಬಂಧಿಸಿದಂಥ ಮಾಹಿತಿ ಇರುತ್ತೆ. ಸೊ ಮೌಲಾನಾ ಆಜಾದ್ ಮಾದರಿ ಶಾಲೆ ಪ್ರವೇಶ ಒಂದು ಆ, ಪ್ರಕಟಣೆಯನ್ನು ಆಲ್ರೆಡಿ ಮಾಡಲಾಗಿದೆ, ವಿಡಿಯೋ ಕೂಡ ಮಾಡಿ ಹಾಕಿದ್ದೆ. ಸೊ ಅದಕ್ಕೆ ಕೊನೆಯ ದಿನಾಂಕ ಏನು ಒಂದು ಕೊಟ್ಟಿದ್ದಾರೆ ಅಂದರೆ ಇದೇ ತಿಂಗಳು ಹತ್ತನೇ ತಾರೀಕು ಕೊನೆ ದಿನಾಂಕ ಇದೆ. ನೀವೇನಾದರೂ ಮತ್ತೆ ಹೆಂಗೆ ಆ, ಮೊರಾರ್ಜಿ ದೇಸಾಯಿಗಳ ಥರನೇ ಇದು ಕೂಡ ಅಬುಲ್ ಕಲಾಂ ಆಜಾದ್ ಮಾದರಿ ಶಾಲೆ ಕೂಡ ಸ್- ಒಂದು, ಇದು ಕೂಡ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಬರುವಂಥದ್ದು. ಸೊ ಈ ಒಂದು ಶಾಲೆಗಳಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾ ಅಡಿಯಲ್ಲಿ ಬರುವಂಥ ಈ ಒಂದು ಶಾಲೆಗೆ ನೀವು ಅಡ್ಮಿಷನ್ ತೊಗೋಬೇಕು ಅಂತಂದರೆ, ಸೊ ನೀವುಗಳಿಗೆ ಏನು ಮಾಡ್ಬೋದು ಅಂತಂದರೆ ಅಪ್ಲಿಕೇಶನ್ಗಳನ್ನು ಸೇವಾ ಸಿಂಧುವಿನ ಮೂಲಕ ನೀವು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಸೊ ಈ ಒಂದು ಸೇವಾ ಸಿಂಧು ಅಪ್ಲಿಕೇಶನ್ ಹಾ ಐದನೇ ತಾರೀಕಿನ ಒಳಗಡೆ ಹಾಕಬೇಕು. ಐದನೇ ತಾರೀಕು ಕೊನೆ ದಿನಾಂಕ ಇರುತ್ತೆ. ಸೊ ಇಲ್ಲಿ ಯಾವೆಲ್ಲ ಸೌಲಭ್ಯ ಸಿಗ್ತಾವೆ ನಿಮಗೆ? ಈ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಏನೆಲ್ಲ ಸೌಲಭ್ಯ ಸಿಗ್ತಾವೆ ಅಂತಂದರೆ ಉಚಿತ ಶಿಕ್ಷಣ ಮತ್ತು ಅದರ ಜೊತೆ ಊಟ ವಸತಿ ಸ್- ಉಚಿತವಾಗಿ ಸಿಗುತ್ತೆ. ಸಮವಸ್ತ್ರ, ಶೂ, ಸಾಕ್ಸ್ಗಳು ಉಚಿತ ರೀ ಸಿಗುತ್ತೆ ಮತ್ತು ಪಠ್ಯ ಪುಸ್ತಕಗಳು ಮತ್ತು ಲೇಖ ಲೇಖನ ಸಾಮಗ್ರಿಗಳು ಸಿ ಫ್ರೀಯಾಗಿ ಸಿಗ್ತವೆ. ಮತ್ತು ಅದ್ರ ಜೊತೆಗೆ ಪ್ರಯೋಗಶಾಲೆ, ಬೋಧನಾ ಸಾಮಗ್ರಿ, ಕ್ರೀಡಾ ಆ, ಒಂದು ಸಾಮಗ್ರಿಗಳು, ಗ್ರಂಥಾಲಯ ಇರ್ಬೋದು, ವೈದ್ಯಕೀಯ ಸೇವೆ ಎಲ್ಲ ಕೂಡ ಫ್ರೀಯಾಗಿ ಸಿಗುತ್ತೆ. ಮತ್ತು ಜೊತೆಗೆ ಇ ಲರ್ನಿಂಗ್ ಪದ್ಧತಿ ಇರೋದ್ರಿಂದ ಸೇಮ್ ಆ್ಯಸ್ it is ಇಲ್ಲಿ ಕೂಡ ನೀವು ಮೊರಾರ್ಜಿ ಥರನೇ ಶಿಕ್ಷಣವನ್ನು ಪಡಿಬೋದು. ಆದರೆ ಇದು ಮೌಲಾನಾ ಆಜಾದ್ ಮಾದರಿ ಶಾಲೆ ಅಂತ ಸಪ್ರೇಟಾಗಿ ಈ ಒಂದು ಸೀಟ್ಗಳನ್ನು ಇಲ್ಲಿ ಕರೀತಾರೆ. ಇದು ಸೇವಾ ಸಿಂಧುವಿನ ಮೂಲಕ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು.